ದೇವತೆಗಳ ಅಮರತ್ವ ನಶಿಸಿದ್ದು ಹೇಗೆ? ಲೋಕ ಸಂಚಾರದಲ್ಲಿದ್ದ ಮಹರ್ಷಿಗಳಾದ ದುರ್ವಾಸರು ಒಮ್ಮೆ ಒಬ್ಬ ವಿದ್ಯಾಧರ ಸ್ತ್ರೀಯನ್ನು ನೋಡುತ್ತಾರೆ. ಅವಳ ಕೈಯಲ್ಲಿ ದಿವ್ಯವಾದ ಹೂಮಾಲೆ ಇರುತ್ತದೆ. ಆ ಹೂಮಾಲೆಯು ದೈವಿಕವಾಗಿದ್ದು ಸುಮಧುರವಾದ ಸುವಾಸನೆಯನ್ನು ಬೀರುತ್ತಿರುತ್ತದೆ. ದುರ್ವಾಸರು ಆ ಹೂಮಾಲೆಯನ್ನು ಕೊಡುವಂತೆ ಆ ವಿದ್ಯಾಧರೆಯನ್ನು ಕೇಳುತ್ತಾರೆ. ತಕ್ಷಣವೇ ಆಕೆಯು ಋಷಿಗಳಿಗೆ ನಮಸ್ಕರಿಸಿ ಹೂಮಾಲೆಯನ್ನು ಕೊಡುತ್ತಾಳೆ. ದುರ್ವಾಸರು ಆ ಹೂಮಾಲೆಯನ್ನು ತನ್ನ ತಲೆಗೆ ಸುತ್ತಿಕೊಂಡು ಭೂಮಿಯಲ್ಲಿ ಸಂಚರಿಸುತ್ತಾರೆ. ಮೂರು ಲೋಕದ ಒಡೆಯನಾದ ದೇವತೆಗಳ ರಾಜನಾದ ಇಂದ್ರನು ತನ್ನ ವಾಹನ ಮದಗಜವಾದ ಐರಾವತದ ಮೇಲೆ ಕುಳಿತು ಬರುತ್ತಿರುತ್ತಾನೆ. ದುರ್ವಾಸರು ತನ್ನ ತಲೆಯ ಮೇಲಿದ್ದ ಹೂಮಾಲೆಯನ್ನು ಇಂದ್ರನಿಗೆ ಕೊಡುತ್ತಾರೆ. ಇಂದ್ರನು ಅದನ್ನು ಐರಾವತದ ಮೇಲೆ ಇಡುತ್ತಾನೆ. ಹೂಮಾಲೆಯ ಸುವಾಸನೆಯನ್ನು ತಾಳಲಾರದ ಐರಾವತವು ಆ ಮಾಲೆಯನ್ನು ಸೊಂಡಲಿನಿಂದ ನೆಲಕ್ಕೆ ಎಸೆಯುತ್ತದೆ. ಇದನ್ನು ಕಂಡ ದುರ್ವಾಸರಿಗೆ ಕೋಪಗೊಂಡು, ಎಲೈ ದೇವೇಂದ್ರನೇ, ಧನಮದ ಅಧಿಕಾರ ಮದದಿಂದ ನಾನು ಕೊಟ್ಟ ಮಾಲೆಗೆ ನೀನು ಅವಮಾನಿಸಿದೆ. ನಿನ್ನ ಈ ಮದಕ್ಕೆ ಕಾರಣವಾದ ತ್ರೈಲೋಕ್ಯದ ಸಂಪತ್ತು ನಾಶವಾಗಲಿ, ನಿನ್ನ ಮತ್ತು ನಿನ್ನ ದೇವತೆಗಳ ಅಮರತ್ವವು ನಶಿಸಿ ಹೋಗಲಿ ಎಂದು ಶಾಪ ಕೊಡುತ್ತಾರೆ. ದುರ್ವಾಸರ ಶಾಪದಿಂದ ದೇವತೆಗಳಲ್ಲಿ ಶಕ್ತಿ ಕುಂದಲಾರಂಭಿಸುತ್ತದೆ. ಔಷಧಗಳು ಅಪ್ರಯೋಜಕವಾದವು, ಯಜ್ಞ ಕಾರ್ಯಗಳು ಫಲ ನೀಡುವುದಿಲ್ಲ. ಈ ನಡುವೆ ಅಸುರರ ಅಟ್ಟಹಾಸ ಎಲ್ಲೆ ಮೀರುತ್ತದೆ. ಅವರುಗಳು ದೇವತೆಗಳ ಮೇಲೆ ದರ್ಪ ತೋರಿಸಲು ಆರಂಭಿಸುತ್ತಾರೆ. ದುರ್ವಾಸರ ಶಾಪ ಮುಂದೆ ಸಮುದ್ರ ಮಥನವೆಂಬ ಮಹಾಪರ್ವಕ್ಕೆ ಸಾಕ್ಷಿಯಾಯಿತು.